ಸುಮುಖೋ ಸುಂದರತರೌ ಸುನಾಸೋ ಸುಖಚಿತ್ತನೋ ಸುರಾರಾಧಿತ ಪಾದಾಬ್ಜೋ ರಮಾನಾರಾಯಣೋ ಸ್ತುಮಃ. ಹರೇ ಕೃಷ್ಣ, ಹರೇ ಶ್ರೀನಿವಾಸ. ಆಧ್ಯಾತ್ಮ ಬಂಧುಗಳೇ, ಅಕ್ಷಯ ತೃತೀಯವು ಹೆಸರೇ ತಿಳಿಸುವಂತೆ ಎಲ್ಲ ಶುಭ ಕರ್ಮಗಳ ಆಚರಣೆಯಿಂದ ಶುಭ ಫಲಗಳನ್ನು ಅಕ್ಷಯವಾಗಿ ಅನಂತವಾಗಿ ಕೊಡುವ ದಿನವಾಗಿದೆ. ಶಾಸ್ತ್ರ ಪುರಾಣಗಳಲ್ಲಿ ಉಕ್ತವಾದಂತೆ ಈ ದಿನವು ತ್ರೇತಾಯುಗದ ಆರಂಭದ ದಿನವೂ ಆಗಿದೆ. ಹಾಗೆಯೇ ಪೂರ್ಣ ವರ್ಷದಲ್ಲಿ ಬರುವ ಕೆಲವೇ ಕೆಲವು ಅತ್ಯಂತ ಶುಭ ದಿನಗಳಲ್ಲಿ ಒಂದಾದ ಮಹತ್ವದ ದಿನವಾಗಿದ್ದು, ಲಕ್ಷ್ಮೀನಾರಾಯಣರೊಂದಿಗೆ ಸಕಲ ದೇವಾನುದೇವತೆಗಳಿಗೆ ಪರಮಪ್ರಿಯವೂ ವಿಶೇಷ ದೇವತಾ ಸನ್ನಿಧಾನ ಇರುವ ಶುಭ ದಿನವೂ ಆಗಿದೆ. ದ್ವಾದಶ ಮಾಸಗಳಲ್ಲಿ ವೈಶಾಖ ಮಾಸ ವಸಂತ ಋತುವಿನ ಸಮಯಗಳು ವಿಶೇಷ ಪುಣ್ಯಕಾಲವಾಗಿದ್ದು, ಪುಣ್ಯ ನದಿ ಸ್ನಾನ, ದೇವ ಋಷಿ ತರ್ಪಣ, ಶ್ರಾದ್ದಾದಿ ಆಚರಣೆ, ದಾನ ಧರ್ಮ ಸತ್ಕರ್ಮಾಚರಣೆಗಳಿಗೂ ವಿಶೇಷ ಮಾನ್ಯತೆಯನ್ನು ಪಡೆದಿವೆ. ಸಾಕ್ಷಾತ್ ಭಗವಂತನಾದ ಮಹಾವಿಷ್ಣುವಿನ ಅವತಾರ ಸ್ವರೂಪರಾದ ಶ್ರೀ ವೇದವ್ಯಾಸ ಮಹರ್ಷಿಗಳು ಇಂದಿನ ದಿನವೇ ಗಣಪತಿಯಿಂದ ಮಹಾಭಾರತವನ್ನು ಬರೆಸಿದರು ಎಂಬ ಆಧಾರಗಳು ಇದ್ದು, ಇಂದ್ರಾದಿ ದೇವತೆಗಳೂ ಸಹ ತಮ್ಮ ಎಲ್ಲ ಸಮಸ್ಯೆ ಪಾಪ ದೋಷಗಳನ್ನು ಪರಿಹಾರ ಮಾಡಿಕೊಂಡು ಈ ಅಕ್ಷಯ ತೃತೀಯದ ಆಚರಣೆ, ಪೂಜೆ, ಶ್ರೀಹರಿ ಪ್ರಾರ್ಥನೆಯಿಂದ ಶ್ರೇಯಸ್ಸನ್ನು ಪಡೆದರಂತೆ. ಒಂದೊಮ್ಮೆ ಸ್ವರ್ಗಲೋಕಾಧೀಶನಾದ ದೇವೇಂದ್ರನು ಭುವಿಗಿಳಿದು ಬರುವಾಗ ಸರ್ವಾಂಗ ಸುಂದರಳು ಮಹಾಪತಿವ್ರತೆಯು ಗರ್ಭಿಣಿಯೂ ಆದ ಉತಥ್ಯನೆಂಬ ಮಹರ್ಷಿಯ ಪತ್ನಿಯನ್ನು ನೋಡಿ ಮೋಹಿಸಿ ಅವಳನ್ನು ಬಲಾತ್ಕಾರ ಮಾಡಲು ಹೋಗಿ ಶಾಪಗ್ರಸ್ತನಾದ. ಉತಥ್ಯ ಋಷಿ ಪತ್ನಿಯ ಘೋರ ಶಾಪದ ಪರಿಣಾಮದಿಂದ ದೇವೇಂದ್ರ ಗೈದ ಮಹಾ ಅಪರಾಧದಿಂದಾಗಿ ಸ್ವರ್ಗಲೋಕದ ವೈಭವಗಳೆಲ್ಲ ನಶಿಸಿ ಹೋದವು. ದೇವತೆಗಳು ಶಕ್ತಿಹೀನರಾದರು. ಮಾತ್ರವಲ್ಲದೆ ಬಲಿರಾಜ ಸಹಿತ ರಾಕ್ಷಸರಿಂದ ದೇವತೆಗಳ ಪಾಲಿಗೆ ಹೀನಾಯ ಸೋಲು ಆಯಿತು. ಅವಮಾನ ನಾಚಿಕೆಯಿಂದ ದೇವೇಂದ್ರನು ಹಿಮಾಚಲದಲ್ಲಿ ಅಡಗಿ ಕುಳಿತಿರಲು ಅನಾಥರಾದ ನಿರಾಶ್ರಿತರಾದ ದೇವತೆಗಳು ದೇವಗುರು ಬೃಹಸ್ಪತಿ ಆಚಾರ್ಯರಲ್ಲಿ ತಮ್ಮ ದುಃಖವನ್ನು ತೋಡಿಕೊಳ್ಳುತ್ತಾರೆ, ಮೊರೆ ಹೋಗುತ್ತಾರೆ. ಬರುವ ಅತ್ಯಂತ ಶುಭ ದಿನವಾದ ವೈಶಾಖ ತೃತೀಯ ಅಕ್ಷಯ ತೃತೀಯದಂದು ವಿಶೇಷ ಪುಣ್ಯಕರ್ಮಗಳನ್ನು ತಾವೆಲ್ಲ ನಡೆಸಿದರೆ ಕಳೆದುಕೊಂಡ ಸಂಪತ್ತು ಸ್ವರ್ಗದ ವೈಭವವನ್ನು ಮರುಪಡೆಯುತ್ತೀರಿ, ಎಲ್ಲ ಪಾಪದೋಷಗಳಿಂದ ಮುಕ್ತಿ ಪಡೆಯುತ್ತೀರಿ. ದೇವ ಋಷಿ ಪಿತೃ ಆರಾಧನೆ, ಪುಣ್ಯ ನದಿ ಸ್ನಾನ, ವಿಶೇಷ ದಾನ ಧರ್ಮಾದಿಗಳನ್ನು ನಿಮ್ಮ ಒಡೆಯ ಇಂದ್ರದೇವನಿಂದ ಮಾಡಿಸಿ ಎಲ್ಲ ರೀತಿಯ ಶ್ರೇಯಸ್ಸನ್ನು ಪಡೆಯಿರಿ ಎಂದು ದೇವಗುರು ಬೃಹಸ್ಪತಿ ಆಚಾರ್ಯರು ದೇವತೆಗಳಿಗೆ ಹೇಳಲು, ದೇವತೆಗಳೆಲ್ಲ ನಂತರ ದೇವೇಂದ್ರನನ್ನು ಹುಡುಕಿ ಕರೆತಂದು ಅನೇಕ ವಿಧವಾದ ಪುಣ್ಯ ಕರ್ಮಗಳನ್ನು ಅಕ್ಷಯ ತೃತೀಯದಂದು ನಡೆಸಿದರು. ಲಕ್ಷ್ಮೀನಾರಾಯಣರ ಅನುಗ್ರಹ ವಿಶೇಷದಿಂದ ಪುನಃ ಅದೇ ರೀತಿಯ ತೇಜಸ್ಸು, ವರ್ಚಸ್ಸು, ವೈಭವ, ಶಕ್ತಿ, ಪ್ರಭಾವವನ್ನು ದೇವತೆಗಳು ಪಡೆದರು.
ಸ್ವರ್ಗದಿಂದ ಪಾವನ ಗಂಗೆಯೇ ಇಂದು ಭುವಿಗಿಳಿದಳಂತೆ. ಸೂರ್ಯದೇವನು ಸಹ ಅಕ್ಷಯ ಪಾತ್ರೆಯನ್ನು ಶ್ರೀಹರಿಯ ಸಂಕಲ್ಪದಂತೆ ಪಾಂಡವರಿಗೆ ನೀಡಿದ ದಿನವೂ ಇಂದೇ ಆಗಿದೆ ಎಂದು ಪುರಾಣೋಕ್ತಿಗಳಿವೆ. ಇಂತಹ ಮಹತ್ತರವಾದ ದಿನ ಅಕ್ಷಯ ತೃತೀಯವು ಈ ವರ್ಷ 2024ರಲ್ಲಿ ಎಂದು ಇದೆ. ಇಂದಿನ ದಿನ ಮಾಡಬೇಕಾದ ಅವಶ್ಯ ಕರ್ತವ್ಯಗಳು ಏನು? ಯಾವ ವಿಶೇಷ ಸತ್ಕರ್ಮದಿಂದ ಹೆಚ್ಚಿನ ಪುಣ್ಯ ಲಾಭವಿದೆ? ಏನನ್ನ ನಡೆಸಬಾರದು? ಇನ್ನು ಗೃಹ ಪ್ರವೇಶ, ಭೂಮಿ ಪೂಜನ ಹಾಗೆಯೇ ಇಂದಿನ ದಿನ ಪೂಜೆಗೆ ಯೋಗ್ಯ ಮುಹೂರ್ತ ಯಾವುದು? ಯಾವ ಸಮಯದಲ್ಲಿ ನಾವು ಮನೆಗೆ ಬಂಗಾರ, ಬೆಳ್ಳಿ ಅಥವಾ ಮಂಗಲ ವಸ್ತುಗಳನ್ನು ಖರೀದಿಸಬಹುದು, ಮನೆಗೆ ತರಬಹುದು ಎಂಬ ಎಲ್ಲ ವಿಚಾರಗಳನ್ನು ಈ ವಿಡಿಯೋ ಸಂದೇಶದಲ್ಲಿ ತಿಳಿದುಕೊಳ್ಳೋಣ. ವೀಕ್ಷಕರೇ, ತಾವು ಇಲ್ಲಿಯವರೆಗೆ ನನ್ನ Vishwanath Bhat ಎಂಬ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿದ್ದರೆ ಆಗಿ, ಉತ್ತಮ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮೆಲ್ಲ ಬಂಧು ಮಿತ್ರರಿಗೆ ಶೇರ್ ಮಾಡಿ, ನಿಮ್ಮ ಪ್ರಶ್ನೆ, ಮೆಚ್ಚುಗೆ, ಸಂದೇಹಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಅಕ್ಷಯ ತೃತೀಯವು ವಸಂತ ಋತು ವೈಶಾಖ ಮಾಸ ಶುಕ್ಲ ಪಕ್ಷದಲ್ಲಿ ಬರುತ್ತಿದ್ದು, ಈ ವರ್ಷ 2024 ಮೇ 10 ಶುಕ್ರವಾರದಂದು ಇದೆ. ಅಕ್ಷಯ ತೃತೀಯ ತಿಥಿಯು ಮೇ 10 ಶುಕ್ರವಾರದಂದು ಬೆಳಿಗ್ಗೆ ಸುಮಾರು ಸೂರ್ಯೋದಯಕ್ಕಿಂತ ಮೊದಲು 4:20ಕ್ಕೆ ಆರಂಭವಾಗಿ ಪೂರ್ಣವಾಗಿ ಮರುದಿವಸದವರೆಗೆ ಇದೆ. ಇಂದು ಮನೆಗೆ ಬೆಳ್ಳಿ, ಬಂಗಾರ, ಹಿತ್ತಾಳೆ, ತಾಮ್ರ ಇತ್ಯಾದಿ ಲೋಹದ ವಸ್ತುಗಳನ್ನು, ಸೀರೆ, ಬಳೆ ಇತ್ಯಾದಿ ಮಂಗಲ ವಸ್ತುಗಳನ್ನು ಖರೀದಿಸಿದರೆ ಅತ್ಯಂತ ಶುಭ ಫಲವು. ಅಂತಹ ವಸ್ತುಗಳನ್ನು ಮತ್ತೊಮ್ಮೆ ಮಗದೊಮ್ಮೆ ನಾವು ಖರೀದಿಸುವ, ಪಡೆದುಕೊಳ್ಳುವ ಭಾಗ್ಯವೂ ಪ್ರಾಪ್ತಿಯಾಗುವುದು ಎಂಬ ನಂಬಿಕೆಯೂ ಇರುವುದರಿಂದ ಇಂದಿನ ದಿನ ಬೆಳಿಗ್ಗೆ 7:30ರಿಂದ 10:20ರವರೆಗೆ ಅಥವಾ ಮಧ್ಯಾಹ್ನ 12:45ರಿಂದ 2 ಗಂಟೆವರೆಗೂ ಅಥವಾ ಸಂಜೆ 6:50ರಿಂದ 8 ಗಂಟೆವರೆಗೂ ನೂತನ ಶುಭ ವಸ್ತುಗಳನ್ನು ತಾವು ಖರೀದಿಸಬಹುದಾಗಿದೆ, ಮನೆಗೆ ತರಬಹುದಾಗಿದೆ. ರಾಹುಕಾಲವು ಬೆಳಿಗ್ಗೆ 10:45ರಿಂದ 12:25ರವರೆಗೆ ಇದ್ದು, ಈ ಸಮಯದಲ್ಲಿ ಯಾವುದೇ ವಸ್ತುಗಳನ್ನು ಖರೀದಿಸದರೆ ಇದ್ದರೆ ಉತ್ತಮ. ಆದರೆ ರಾಹುಕಾಲಕ್ಕಿಂತ ಮುಂಚೆಯೇ ನೀವು ಖರೀದಿಸಲು ಪ್ರಾರಂಭಿಸಿದರೆ ಮುಂದೆ ಬೇರೆ ವ್ಯವಹಾರ ಖರೀದಿಯ ಸಮಯದಲ್ಲಿ ರಾಹುಕಾಲ ಇದ್ದರೂ ಕೂಡ ಏನೂ ತೊಂದರೆ ಇಲ್ಲ. ಮುಖ್ಯವಾಗಿ ಈ ವಸ್ತುಗಳನ್ನು ಖರೀದಿಸುವಾಗ ಮನೆಗೆ ತರುವ ಸಮಯ ರಾಹುಕಾಲವನ್ನು ತಪ್ಪಿಸಬೇಕು. ಇಂದಿನ ದಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಎಲ್ಲರೂ ಎದ್ದು ಸ್ನಾನಾದಿಗಳಿಂದ ಪರಿಶುದ್ಧರಾಗಿ ಮನೆಯ ಮುಂದೆ ರಂಗೋಲಿ ಬರೆದು ಗೋವಿನ ಆರಾಧನೆ, ತುಳಸಿ ಆರಾಧನೆ, ಹೊಸ್ತಿಲು ಪೂಜೆಗಳನ್ನು ಯಥಾಸಾಧ್ಯ ನಡೆಸಿ ನೂತನ ವಸ್ತ್ರವನ್ನು ಧಾರಣೆ ಮಾಡಿ ಗುರು ಹಿರಿಯರಿಗೆ ನಮಸ್ಕರಿಸಿ ಇಷ್ಟದೇವರ ಕುಲದೇವರ ಪೂಜೆಯೊಂದಿಗೆ ಮಹಾವಿಷ್ಣು ಲಕ್ಷ್ಮೀದೇವಿಯರಿಗೆ ವಿಶೇಷ ಪೂಜೆ, ಗಣಪತಿ ಕುಬೇರ ಮುಂತಾದ ದೇವತೆಗಳಿಗೂ ಪರಶುರಾಮ ದೇವರ ಜಯಂತಿ ಆಗಿರುವುದರಿಂದ ಪರಶುರಾಮ ದೇವರನ್ನು ಕೂಡ ಆರಾಧನೆ ಮಾಡಿ ಸಂಪತ್ತು ವೈಭವಗಳು ಕುಟುಂಬದಲ್ಲಿ ಅಭಿವೃದ್ಧಿಯಾಗುವಂತೆ ತಾವು ಮಾಡಿಕೊಳ್ಳಬಹುದು. ಮನೆ ದೇವರ ಕುಲದೇವರ ಪೂಜೆಯನ್ನು ಬೆಳಿಗ್ಗೆ 6 ಗಂಟೆಯಿಂದ 8:30ರವರೆಗೆ ಅಥವಾ ಬೆಳಿಗ್ಗೆ 10:30ರವರೆಗೂ ಕೂಡ ತಾವು ನಡೆಸಲು ಶಕ್ಯವಾಗಿದೆ. ಮಹಾಲಕ್ಷ್ಮಿಯ ಅಷ್ಟೋತ್ತರ, ವಿಷ್ಣು ಸಹಸ್ರನಾಮಗಳಿಂದ ಲಕ್ಷ್ಮೀನಾರಾಯಣರಿಗೆ ಅರ್ಚನೆ ಆರಾಧನೆಯನ್ನು ನಡೆಸಿ ಚಿತ್ರಾನ್ನ, ಕೋಸಂಬರಿ, ಹಾಲು, ಪಾಯಸ, ಹಯಗ್ರೀವ ಮುಂತಾದ ಭಕ್ಷ್ಯಗಳನ್ನು, ಹಣ್ಣು ಕಾಯಿಗಳನ್ನು ಅರ್ಪಿಸಬಹುದು. ದೇವ ಋಷಿ ಪಿತೃತರ್ಪಣಾದಿಗಳು, ನದಿ ಸ್ನಾನ, ಪುಣ್ಯಕ್ಷೇತ್ರ ಸಂದರ್ಶನಗಳು ವಿಶೇಷ ಶುಭಫಲಗಳನ್ನು ನೀಡುವುದು ಇಂದು ಮಾತ್ರವಲ್ಲದೆ ಹೊಸ ಮನೆಯ ಆರಂಭ, ಭೂಮಿ ಪೂಜನೆಯನ್ನು ಕೂಡ ಬೆಳಿಗ್ಗೆ 10:30ರವರೆಗೆ ನಡೆಸಿದರೆ ಶ್ರೇಯಸ್ಸು ನಿಶ್ಚಿತವಾಗಿ ಲಭ್ಯವಾಗುತ್ತದೆ. ಇನ್ನು ಪೂಜೆಯಾದ ನಂತರ ಸುವಾಸಿನಿಯರಿಗೆ ಬಾಗಿನ ದಾನ, ಶ್ರೇಷ್ಠ ಬ್ರಾಹ್ಮಣರಿಗೆ ನೀರು ತುಂಬಿದ ಕಲಶದಾನದಿಂದ ಅತ್ಯಂತ ಪುಣ್ಯಫಲಗಳು ಕೂಡ ಈ ದಿವಸ ಪ್ರಾಪ್ತಿಯಾಗಲಿದೆ. ಅಸಹಾಯಕರಿಗೆ, ಅನಾಥರಿಗೆ, ಮಕ್ಕಳಿಗೆ ಬೇಕಾದ ಅವಶ್ಯ ವಸ್ತುಗಳನ್ನು ದಾನ ಮಾಡುವುದರಿಂದಲೂ ಕೂಡ ಲಕ್ಷ್ಮೀನಾರಾಯಣರ, ಕುಲದೇವರ, ಇಷ್ಟದೇವರ ವಿಶೇಷ ಅನುಗ್ರಹದೊಂದಿಗೆ ವರ್ಷವಿಡೀ ಸಂಪತ್ತು, ಭಾಗ್ಯ, ಐಶ್ವರ್ಯಗಳು ಸ್ಥಿರವಾಗಿ ನೆಲೆ ನಿಲ್ಲುತ್ತವೆ. ಇನ್ನು ಪುಣ್ಯಕರ್ಮಗಳಿಗೆ ಹೇಗೆ ಶುಭ ಫಲಗಳು ಅಕ್ಷಯವಾಗಿ ಇಂದು ಪ್ರಾಪ್ತಿಯಾಗುತ್ತದೋ ಹಾಗೆ ಕೆಟ್ಟ ಕರ್ಮ, ಅಧರ್ಮ ಕಾರ್ಯಗಳಿಗೆ ಅತ್ಯಂತ ಅಶುಭಫಲವೂ ಕೂಡ, ದಾರಿದ್ರ್ಯವೂ ಕೂಡ ಪ್ರಾಪ್ತಿಯಾಗುತ್ತದೆ ಎನ್ನಲಾಗಿದೆ. ಆದ್ದರಿಂದ ಇಂದಿನ ದಿವಸ ಕಬ್ಬಿಣದ, ಲೋಹದ, ಸ್ಟೀಲ್ ಮುಂತಾದ ವಸ್ತುಗಳನ್ನು ಖರೀದಿಸುವುದು ಅಷ್ಟೊಂದು ಉತ್ತಮವಲ್ಲ. ಸುಳ್ಳು ಹೇಳುವುದು, ಜಗಳ ಆಡುವುದು, ಕೆಟ್ಟ ವಾಕ್ಯಗಳನ್ನು ಪ್ರಯೋಗ ಮಾಡುವುದು, ವಂಚನೆ, ಮೋಸ ಇತ್ಯಾದಿಗಳನ್ನು ಇಂದು ಮಾಡಲೇಬಾರದು. ಗಣಪತಿ, ಕುಬೇರ, ಪರಶುರಾಮ, ಲಕ್ಷ್ಮೀನಾರಾಯಣ ದೇವರ, ಕುಲದೇವರ, ಇಷ್ಟದೇವರ ಅನುಗ್ರಹವು ತಮಗೆ ಈ ಅಕ್ಷಯ ತೃತೀಯದಲ್ಲಿ ವಿಶೇಷ ದೊರಕಲಿ ಎನ್ನುತ್ತಾ ನನ್ನ ಮಾತನ್ನು ಕೃಷ್ಣಾರ್ಪಣಗೊಳಿಸುತ್ತೇನೆ. ಜೀವೇಮ ಶರದಶತಂ, ಜೀವೇಮ ಶರದಶತಂ, ಜೀವೇಮ ಶರದಶತಂ.